ಭಾರತ ಉಗ್ರರ ಗುರಿಯಾಗಿಸಿ ನಡೆಸಿದ ದಾಳಿಗೆ ಪಾಕಿಸ್ತಾನ ಇವಾಗ ಬೆಚ್ಚಿ ಬಿದ್ದಿದೆ. ಕಳೆದ ಕೆಲ ದಿನಗಳಿಂದ ಗಡಿಗೆ ರೆಡಾರ್, ಆರ್ಟಿಲರಿ ಸಶಸ್ತ್ರ ರವಾನಿಸಿದಂತಹ ಪಾಕಿಸ್ತಾನಕ್ಕೆ ಭಾರತ ಮಿಸೈಲ್ ಬಿದ್ದಾಗಲೇ ದಾಳಿಯಾಗಿದೆ ಎಂಬುದನ್ನು ಗೊತ್ತಾಗಿದೆ. ಈ ದಾಳಿಯಿಂದ ಪಾಕಿಸ್ತಾನ ಅಕ್ಷರಶಃ ನಲುಗಿ ಹೋಗಿದೆ. ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಂತಹ ರೂಪಕಿ ಪಾಕಿಸ್ತಾನದ ಸೈನ್ಯಕ್ಕೂ ಗೊತ್ತಾಗಿಲ್ಲ. ಭಾರತ ನಿಖರವಾಗಿ ನಡೆಸಿದಂತಹ ದಾಳಿಯಿಂದ ಪಾಕಿಸ್ತಾನದಲ್ಲಿ ಆತಂಕ ಹೆಚ್ಚಾಗಿದೆ. ಭಾರತದ ಮೋಸ್ಟ್ ವಾಂಟೆಡ್ ಉಗ್ರರ ಮೇಲೆ ಇದೇ ರೀತಿ ನಿಖರ ದಾಳಿ ನಡೆಯಬಹುದು ಅನ್ನೋ ಆತಂಕ ಕೂಡ ಹೆಚ್ಚಾಗಿದೆ. ಪಹಲ್ಗಾಮ್ ಉಗ್ರ ದಾಳಿ ಬಳಿಕ ಪಾಕಿಸ್ತಾನದ ರಕ್ಷಣಾ ಸಚಿವ ಆಸಿಫ್ ಖವಾಜಾ ಪ್ರಚೋದನಕಾರಿ ಬೆದರಿಕೆ ಹೇಳಿಕೆಗಳನ್ನ ನೀಡುತ್ತಿದ್ರು. ಭಾರತದ ಮೇಲೆ ದಾಳಿ, ಸಿಂಧು ನದಿ ನೀರು ನಿಲ್ಲಿಸಿದ್ರೆ ಭಾರತದ ಡ್ಯಾಮ್ ಮೇಲೆ ದಾಳಿ ಮತ್ತು ಭಾರತ ಮಾತ್ರವಲ್ಲ ಜಗತ್ತನ್ನೇ ಸರ್ವನಾಶ ಮಾಡ್ತೇವೆ ಅನ್ನೋ ಒಂದು ಹೇಳಿಕೆ ನೀಡಿದ್ದ ಇದೇ ಆಸಿಫ್ ಖವಾಜಾ ಇದೀಗ ಒಂದೇ ದಾಳಿಯಿಂದ ನಡುಗಿ ಹೋಗಿದ್ದಾರೆ. ಇದೀಗ ತಮ್ಮ ವರಸೆಯನ್ನ ಬದಲಾಯಿಸಿದ್ದಾರೆ. ಭಾರತ ಈ ದಾಳಿ ಉದ್ವಿಗ್ನತೆಯಿಂದ ಹಿಂದೆ ಸರಿದ್ರೆ ಪಾಕಿಸ್ತಾನ ಕೂಡ ಎಲ್ಲವೂ ನಿಲ್ಲಿಸಲಿದೆ ಎಂದಿದ್ದಾರೆ. ಬ್ಲೂಬರ್ಗ್ ಟಿವಿ ಜೊತೆ ಮಾತನಾಡಿದ ಖವಾಜಾ ಯುದ್ಧಕ್ಕಿಂತ ಶಾಂತಿ ಮುಖ್ಯ ಅಂತ ಇವಾಗ ತಮ್ಮ ವರಸೆಯನ್ನ ಬದಲಾಯಿಸಿದ್ದಾರೆ. ನ್ಯೂಕ್ಲಿಯರ್ ದಾಳಿ ಬೆದರಿಕೆ ಬದಲು ಇದೀಗ ಶಾಂತಿ ಮಂತ್ರಕ್ಕೆ ಬಂದಿದ್ದಾನೆ ಈ ವ್ಯಕ್ತಿ. ಭಾರತೀಯ ಸೇನೆ ನಡೆಸಿದಂತ ಮಿಸೈಲ್ ದಾಳಿಗೆ ಪಾಕಿಸ್ತಾನದ ಒಂಬತ್ತು ಉಗ್ರರ ತಾಣಗಳು ಧ್ವಂಸಗೊಂಡಿವೆ. ಇದರಲ್ಲಿ ಉಗ್ರರ ಮಸೀದಿ ಕೂಡ ಸೇರಿದೆ. ಈ ದಾಳಿಯಿಂದ ಬೆಚ್ಚಿದಂತ ಪಾಕಿಸ್ತಾನದ ರಕ್ಷಣಾ ಸಚಿವ ಇದೀಗ ಮಾತು ಬದಲಾಯಿಸಿದ್ದಾರೆ. ಇಷ್ಟು ದಿನ ಕೈಯಲ್ಲಿ ನ್ಯೂಕ್ಲಿಯರ್ ಹಿಡಿದಿದ್ದೇನೆ ಅನ್ನೋ ರೀತಿ ಮಾತನಾಡುತ್ತಿದ್ದಂತ ಆಸಿಫ್ ಖವಾಜಾ ಇದೀಗ ಶಾಂತಿ ಮಂತ್ರವನ್ನ ಪಠಿಸಿದ್ದಾರೆ. ಭಾರತ ಸಂಘರ್ಷವನ್ನ ತಪ್ಪಿಸಿದ್ರೆ ಸಮಸ್ಯೆ ಪರಿಹಾರಕ್ಕೆ ಸಿದ್ಧ ಅಂತ ಆಸಿಫ್ ಖವಾಜಾ ಹೇಳಿದ್ದಾರೆ. ಕಳೆದ ಎರಡು ವಾರಗಳಿಂದ ಪರಿಸ್ಥಿತಿ ಉದ್ವಿಗ್ನವಾಗಿದ್ದು, ಆದರೆ ಪಾಕಿಸ್ತಾನ ಶಾಂತಿ ಕಾಪಾಡುತ್ತಾ ಬಂದಿದೆ. ನಾವಾಗಿ ಯಾವುದೇ ದಾಳಿಗೆ ಮುಂದಾಗುವುದಿಲ್ಲ ಅನ್ನೋದು ಹೇಳಿಕೊಂಡೇ ಬಂದಿದೆ. ಆದರೆ ಇದೀಗ ಭಾರತ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಪಾಕಿಸ್ತಾನದ ಅಮಾಯಕರನ್ನ ಗುರಿಯಾಗಿಸಿ ದಾಳಿ ಮಾಡಿದೆ. ಭಾರತ ಈ ಸಂದರ್ಭದಲ್ಲಿ ಹಿಂದೆ ಸರಿದ್ರೆ ನಾವು ಸಂಘರ್ಷವನ್ನ ತಪ್ಪಿಸಲು ಸಿದ್ಧ ಅಂತ ಆಸಿಫ್ ಖವಾಜಾ ಹೇಳಿದ್ದಾರೆ. ಏಕೆಂದ್ರೆ ರಾಜತಾಂತ್ರಿಕ ಮಾತುಕತೆಯ ಮಾಹಿತಿ ಇಲ್ಲ ಅಂತ ಅವರು ಕೂಡ ಹೇಳ್ತಾರೆ. ಸದ್ಯ ಭಾರತ ಜೊತೆ ಅವ್ರದ್ದು ಯಾವುದೇ ರಾಜತಾಂತ್ರಿಕ ಮಾತುಕತೆ ಕುರಿತು ಯಾವುದೇ ಮಾಹಿತಿ ಇಲ್ಲ ಅಂತ ಆಸಿಫ್ ಖವಾಜಾ ಆ ಒಂದು ವಾಹಿನಿಗೆ ತಿಳಿಸಿದ್ದಾರೆ. ಭಾರತ ಈ ಪರಿಸ್ಥಿತಿಯಿಂದ ಉದ್ವಿಗ್ನತೆಯಿಂದ ಹಿಂದೆ ಸರಿದ್ರೆ ಪಾಕಿಸ್ತಾನ ಕೂಡ ಶಾಂತಿ ಸ್ಥಾಪನೆಗೆ ಸಿದ್ಧವಾಗಿದೆ ಅಂತ ಆಸಿಫ್ ಖವಾಜಾ ಹೇಳಿದ್ದಾರೆ. ಇಷ್ಟು ದಿನ ಭಾರತವನ್ನ ಮುಗಿಸುತ್ತೇನೆ ಎನ್ನುತ್ತಿದ್ದಂತಹ ರಕ್ಷಣಾ ಸಚಿವ ಇದೀಗ ರಾಜತಾಂತ್ರಿಕ ಮಾತುಕತೆಯ ಕುರಿತು ಮಾತನಾಡಿದ್ದಾರೆ. ಈ ಮೂಲಕ ಭಾರತ ನಡೆಸಿದ ಒಂದೇ ಒಂದು ದಾಳಿಯಿಂದ ಪಾಕಿಸ್ತಾನ ನಿಂತಲ್ಲೇ ನಡುಗುತ್ತಿದೆ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿರುವಂತಹ ಉಗ್ರರ ಕ್ಯಾಂಪ್ ಮಾತ್ರ ಟಾರ್ಗೆಟ್ ಮಾಡಿಲ್ಲ, ಸಂಪೂರ್ಣ ಪಾಕಿಸ್ತಾನದ ನೆಲದಲ್ಲಿರುವಂತಹ ಉಗ್ರರ ಕ್ಯಾಂಪ್ ಮೇಲೂ ದಾಳಿ ಮಾಡಲಾಗಿದೆ. ಇದು ಪಾಕಿಸ್ತಾನವನ್ನ ಬೆಚ್ಚಿ ಬೀಳಿಸಲಿದೆ. ಮಿಲಿಟರಿ, ಉಗ್ರರ ಭದ್ರತೆ, ರೆಡಾರ್, ಗುಪ್ತಚರ ಇಲಾಖೆ ಸೇರಿದಂತೆ ಎಲ್ಲವೂ ಪಾಕಿಸ್ತಾನದ ಬಳಿ ಇದೆ ಅಂತ ಹೇಳಿಕೊಳ್ಳುತ್ತಲೇ ಬರುತ್ತಿದೆ. ಇತ್ತ ಭಾರತ ಪ್ರತೀಕಾರ ನಡೆಸಲಿದೆ ಅನ್ನೋದು ಅಷ್ಟೇ ಖಚಿತವಾಗಿತ್ತು. ಆದರೂ ಪಾಕಿಸ್ತಾನದ ಸೇನೆಗೆ ಯಾವ ಮಾಹಿತಿಯೂ ಸಿಗದೆ ಉಗ್ರರ ಕ್ಯಾಂಪ್ಗಳನ್ನ ಭಾರತ ಹೊಡೆದುರುಳಿಸಿದೆ. ಆದರೆ ಆ ದೇಶದಲ್ಲಿದ್ದಂಥ ಆಸಿಫ್ ಖವಾಜ ಕೇಂದ್ರ ಸಚಿವ ಭಾರತವನ್ನ ಮುಗಿಸ್ತೀನಿ, ಸಿಂಧು ನದಿಯ ಡ್ಯಾಮ್ನ ಮೇಲೆ ದಾಳಿ ಮಾಡ್ತೀನಿ ಅಂತ ಬುರುಡೆ ಬಿಡ್ತಿದ್ದಂಥ ವ್ಯಕ್ತಿ ಇವತ್ತು ವರಸೆ ಬದಲಾಯಿಸಿ ಭಾರತ ಯುದ್ಧವನ್ನ ನಿಲ್ಲಿಸಿದ್ರೆ ನಾವು ಕೂಡ ಮಾತುಕತೆಗೆ ರೆಡಿ ಇದ್ದೀವಿ, ನಾವು ನಿಲ್ಲಿಸ್ತೀವಿ ಅಂತ ಹೇಳ್ತಿದ್ದಾರೆ. ಅದೇ ಶ ಇದು ಶಾಂತಿಗಿರುವಂತಹ ತಾಕತ್ತು ಅಲ್ಲ, ಇದು ಶಕ್ತಿಗಿರುವಂತಹ ತಾಕತ್ತು. ಶಕ್ತಿಯಿಂದಲೇ ಶಾಂತಿ ಸಾಧ್ಯ ಎಂಬುದು ಮತ್ತೊಮ್ಮೆ ಸಾಬೀತಾಗಿದೆ.